ಶ್ರೀ ಹಿಮವತ್ಕೇದಾರ ವೈರಾಗ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಕೇದಾರನಾಥ ರಾವಲು ಭೀಮಾಶಂಕರಲಿಂಗ ಶಿವಾಚಾರ್ಯ ಭಗವತ್ಪಾದರು ಊಖೀಮಠ, ಉತ್ತರಾಖಂಡ ರಾಜ್ಯ ಇವರ ಅಡ್ಡಪಲ್ಲಕ್ಕಿ ಉತ್ಸವ ಫೆಬ್ರವರಿ ಹತ್ತು ರಂದು ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಪ್ರವಾಸಿ ಮಂದಿರದಿಂದ ವೀರಶೈವ ಸಮುದಾಯ ಭವನದವರೆಗೆ ನಂತರ ವೀರಶೈವ ಸಮುದಾಯ ಭವನದಲ್ಲಿ ಸಂಜೆ ಆರು ಗಂಟೆಗೆ ಧಾರ್ಮಿಕ ಸಭೆ ಮತ್ತು ಫೆಬ್ರವರಿ ಹನ್ನೊಂದು ರಂದು ಮಂಗಳವಾರ ಇಷ್ಟಲಿಂಗ ಮಹಾಪೂಜೆ.
ನಾನು ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಕೇದಾರನಾಥ ರಾಹುಲ ಭೀಮಾಶಂಕರಲಿಂಗ ಶಿವಾಚಾರ್ಯ ಭಗವತ್ಪಾದರು ಉಂಕಿಮಠ, ಉತ್ತರಾಖಂಡ ರಾಜ್ಯ ಇವರ ಅಡ್ಡಪಲ್ಲಕ್ಕಿ ಉತ್ಸವ ಮತ್ತು ಇಷ್ಟಲಿಂಗ ಪೂಜೆಯನ್ನು ಅರಸೀಕೆರೆ ನಗರದಲ್ಲಿ ದಿನಾಂಕ
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಧಾರ್ಮಿಕ
ಅಡ್ಡ ಪಲ್ಲಕ್ಕಿ ಉತ್ಸವ ಮತ್ತು ಇಷ್ಟಲಿಂಗ ಪೂಜೆನ.
ಇಷ್ಟಲಿಂಗ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಅಡ್ಡಪಲ್ಲಕ್ಕಿ ಉತ್ಸವ, ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಇಷ್ಟಲಿಂಗ ಪೂಜೆ ವೀರಶೈವ ಸಮುದಾಯ ಭವನ ಏಳುವರೆಗೆ.
ಸಭೆಯನ್ನು ಶ್ರೀ ಮ. ನಿ. ಪ್ರ. ಸ್ವ. ಶ್ರೀ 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 ಡಾಕ್ಟರ್ ಕರಿವೃಷಭ ಶಿವಯೋಗೀಶ್ವರ ಸ್ವಾಮಿಗಳವರ ಕಾಡುಸಿದ್ದೇಶ್ವರ ಮಠ, ನೊಣವಿನಕೆರೆ ಇವರ ನೇತೃತ್ವದಲ್ಲಿ ಅರಸೀಕೆರೆ ನಗರದ ವೀರಶೈವ ಸಮುದಾಯ ಭವನದಲ್ಲಿ ಸಂಯೋಜಿಸಲಾಗಿದ್ದು ಪೀಠಾಭಿಮಾನಿಗಳು, ಭಕ್ತವೃಂದದವರು, ಸರ್ವರೂ ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು
ಈ ಕಾರ್ಯಕ್ರಮವನ್ನು ನಾವು ಹತ್ತು ಮತ್ತು ಹನ್ನೊಂದು ಫೆಬ್ರವರಿ ಹತ್ತು ಮತ್ತು ಹನ್ನೊಂದನೇ ತಾರೀಕು ಹಮ್ಮಿಕೊಂಡಿದ್ದೀವಿ.
ಹತ್ತನೇ ತಾರೀಕು ಏನು ಸರ್?
ಯಶಸ್ವಿಗೊಳಿಸಿ ಶ್ರೀ ಜಗದ್ಗುರುಗಳವರ ಕೃಪೆಗೆ
ಹತ್ತನೇ ತಾರೀಕು ಅಡ್ಡ ಪಲ್ಲಕ್ಕಿ ಉತ್ಸವ.
ಹತ್ತು ಹತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಅಡ್ಡಪಲ್ಲಕ್ಕಿ ಉತ್ಸವ
ಪಾತ್ರರಾಗಬೇಕಾಗಿ ವಿನಂತಿಸಿದರು.
ಅಡ್ಡ ಪಲ್ಲಕ್ಕಿ ಉತ್ಸವ ಎಲ್ಲಿಂದ ಎಲ್ಲಿಗೆ?
ವೀರಶೈವ ಸಮುದಾಯ ಭವನದವರೆಗೆ.
ಎಲ್ಲಿಂದ?
ಪ್ರವಾಸಿ ಪ್ರವಾಸಿ ಮಂದಿರದಿಂದ ಪ್ರವಾಸಿ ಮಂದಿರದಿಂದ ವೀರಶೈವ ಕಲ್ಯಾಣ ಮಂಟಪದವರೆಗೆ. ತುಂಬ ಇವನ್ನ ಕುಂಭದೊಂದಿಗೆ ಆಗಮ ಇನ್ವೈಟ್ ಮಾಡ್ಕೊಂತ ಇದ್ದೀವಿ ಅವ್ರನ್ನ.
ಹಾಂ,
ಸೋಮವಾರ ಸಂಜೆ ಏಳು ಗಂಟೆಗೆ ಧಾರ್ಮಿಕ ಸಭೆ.
ಅಡ್ಡಪಲ್ಲಕ್ಕಿ ಉತ್ಸವ ಆದ್ಮೇಲೆ ಪೂರ್ಣಕುಂಭ ಸ್ವಾಗತ ಅವ್ರು ಬೆಳಿಗ್ಗೆ ಬರ್ತಾರ ಹತ್ತನೇ ತಾರೀಕು ಬೆಳಿಗ್ಗೆ.
ಶ್ರೀ ಕಾಡಸಿದ್ದೇಶ್ವರ ಶಿವಯೋಗಿ ಸ್ವಾಮಿಗಳು ವಹಿಸ್ಕೊಳ್ತಾ ಇದ್ದಾರೆ.
ಅವರ ಅಧ್ಯಕ್ಷತೆಯಲ್ಲಿ.
ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರು,
ಶಿವಾಚಾರ್ಯ ಸ್ವಾಮಿಗಳು ಗವಿಮಠ ಕಣಕುಪ್ಪೆ, ಶಿವ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮಿಗಳು ಕರಿಸಿದ್ದೇಶ್ವರ ಮಠ ವನವಳ್ಳಿ, ಆಮೇಲೆ ರೇವಣಸಿದ್ದ ಸ್ವಾಮಿಗಳು ದೊಡ್ಡಗುಣಿ, ತೇಜೇಶ್ವರ ಸ್ವಾಮಿಗಳು ಕುಪ್ಪೂರು, ಮಹೇಶ್ವರ ಶಿವಾಚಾರ್ಯ ಸ್ವಾಮಿಗಳು ನುಗ್ಗೇಹಳ್ಳಿ, ಅಭಿನವ ಕಾಡಸಿದ್ದೇಶ್ವರ ಕಿರಿಯ ಸ್ವಾಮಿಗಳು ಕಾಡಸಿದ್ದೇಶ್ವರ ಮಠ ನೊಣವಿಕೆರೆ, ಪ್ರಭುಕುಮಾರ ಶಿವಾಚಾರ್ಯ ಸ್ವಾಮಿಗಳು ಮಹಾಸಂಸ್ಥಾನ ಮಠ ಕೆ ಬಿದ್ರೆ, ಶಶಿರೇಖ ಸಿದ್ದಬಸವ ಸ್ವಾಮಿಗಳು ಟಿ ಎಂ ಕುಕ್ಕೆ ಅರಸೀಕೆರೆ ತಾಲೂಕು, ಅಭಿನವ ಶಿವಲಿಂಗ ಸ್ವಾಮಿಗಳು ಕುಮಾರಾಶ್ರಮ ಮಾಡಾಳು. ಹೇಳ್ತೀನಿ.
ಕೆಳಗೆ.
ವಿಶೇಷ ಆಹ್ವಾನ ಆಹ್ವಾನಿತರು ಕೆ ಎಂ ಶಿವಲಿಂಗೇಗೌಡರು ಶಾಸಕರು, ಎಂ ಸಮೀವುಲ್ಲಾ ನಗರಸಭಾ ಅಧ್ಯಕ್ಷರು, ಬಿ ಎಸ್ ಅರುಣ್ಕುಮಾರ್ ನಗರ ಪ್ರಧಾನ ಅಧ್ಯಕ್ಷರು, N S Santosh J D S ಮುಖಂಡರು.
ಮಾಜಿ ಶಾಸಕರು
ಅದು ಸಲಹಾ ಸಮಿತಿಯಲ್ಲಿ ಎಲ್ಲರೂ ಇದ್ದಾರೆ.
ಇದ್ದಾರೆ.
ಧಾರ್ಮಿಕ ಕಾರ್ಯಕ್ರಮ ಆಚರಣಾ ಸಮಿತಿಯಲ್ಲಿ ಸಿದ್ದರಾಜು ಅಧ್ಯಕ್ಷರು, ಮಂಜುನಾಥ್ ಉಪಾಧ್ಯಕ್ಷರು, ಪ್ರವೀಣ್ ಕುಮಾರ್ ಕಾರ್ಯದರ್ಶಿ, ಮಂಜುನಾಥ್ ಪೆಟ್ರೋಲ್ ಬಂಕ್ ಖಜಾಂಚಿ, ವಿಜಯ್ ಕುಮಾರ್ ಸಹ ಕಾರ್ಯದರ್ಶಿ, ಕೆ ವಿ ಎನ್ ಶಿವಕುಮಾರ್ ನಿರ್ದೇಶಕರು, ಎಂ ಇ ಚಂದ್ರಶೇಖರ್ ನಿರ್ದೇಶಕರು, ಪಂಚಾಕ್ಷರಿ ಕಂಚರೆಡ್ಡಿ ನಿರ್ದೇಶಕರು, ಸುರೇಶ್ ಬಿ ಪಿ ನಿರ್ದೇಶಕರು, ದರ್ಶನ್ ನಿರ್ದೇಶಕರು, ಡಾಕ್ಟರ್ ಉಷಾ ಶಿವಾನಂದ್ ನಿರ್ದೇಶಕರು, ಶಿಲ್ಪಾ ಸತೀಶ್ ನಿರ್ದೇಶಕರು, ಕವಿತಾ ರಾಣಿ ನಿರ್ದೇಶಕರು. ಸಲಹಾ ಸಮಿತಿಯಲ್ಲಿ K P Prabhukumar, Parameshwarappa G S, Shadakshari G N, K V Nirvanaswamy, Murugendrappa G S, M P Shivalingaiah, Jayanna K M, Rudrayya T S, K P Rudramuni Swamy, K R Rudramuni Swamy, K P Chandrashekar, Nagaraj S P, H T Mahadev, A B Gurusiddesh, K V Diwakar, K S Lokesh, K S Channadevaru, Gangadharaiah, K N Shivanand, Chandrashekar. ಇಷ್ಟು ಜನ ಸಲಹಾ ಸಮಿತಿನಲ್ಲಿ.
ಬಾಕಿ ಸಮಿತಿಗಳು ಇದಾವೆ, ಲೀಸ್ಟ್ ಹೇಳ್ಬೇಕು.
ಅವತ್ತು
ಅವಾಗ ಇವ್ರು ಇರಲಿಲ್ಲ, ಅವಾಗ ಇವರು ಇರಲಿಲ್ಲ.
ಹ್ಮ್.
ಯಾರು ಹೊಸಬ್ರು ಚೇಂಜ್ ಆಗ್ತಾರೆ ಅವರ ಹೊಸದಾಗಿ ಪುರಪ್ರವೇಶ ಮಾಡ್ಬೇಕಾದ್ರೆ ನಾವು ಈ ಅಡ್ಪಲ್ಲಕ್ಕಿ ಮಾಡ್ಬೇಕಾಗುತ್ತೆ.
ಎರಡ್ ಸಾವಿರದ ಇಸ್ವಿ, ಇಪ್ಪತ್ತೈದು ವರ್ಷ ಆಗಿ ಎರಡ್ ಸಾವಿರದ ಇಸ್ವಿಯಲ್ಲಿ ಮಾಡಿದ್ದು.
ಎಲ್ಲ ಹಳೆ ಗುರುಗಳಿಗೆ ಇರೋ ಯಾರೂ ಇಲ್ಲ. ಅದಾದಮೇಲೆ ತೊಂಬತ್ಮೂರಕ್ಕೆ ಪ್ರಭುಕುಮಾರ್ ನೇತೃತ್ವದಲ್ಲಿ ನಡೆದಿತ್ತು. ಆವಾಗ ಮೂರು ಜನ ಮಾತ್ರ ಮಾಡಿತ್ತು. ಮತ್ತು ತೊಂಬತ್ತೇಳಕ್ಕೆ ಐದು ಜನದಲ್ಲಿ ಈ ಕೇದಾರ್ ದೇವರು ಒಬ್ಬರು ಬರಲಿಲ್ಲ, ಎಲ್ಲರೂ ಬಂದಿದ್ರು. ಈ ಛತ್ರದ ಉದ್ಘಾಟನೆಯನ್ನು ಕರೆಸಿದ್ವು ಅವರು.
ತೊಂಬತ್ಮೂರು ಆದ್ಮೇಲೆ
ತೊಂಬತ್ತೇಳು ಅದು ಐದು ಜನ ಇನ್ವೈಟ್ ಮಾಡಿದಾಗ ಒಬ್ಬರು ಬರಲಿಲ್ಲ. ಕೇದಾರ್ ದೇವರು ಕಾರಣಾಂತರದಿಂದ ಬರಲಿಲ್ಲ.
ಅವ್ರದ್ದು ಫೋಟೋ ಇಟ್ಟು ಅಡ್ಪಲ್ಲಕ್ಕಿ
ಪಾಲ್ಕೆ ಇಟ್ಟು ಅದು ಪದ್ಧತಿ ಇದೆ. ಅದು ಅವ್ರು ಬರಲಿಲ್ಲ ಅಂದ್ರೆ ಸುತ್ತ ಹಂಗೆ ಬಿಡಲ್ಲ. ಆ ಪಾಲ್ಕೆ ಮೇಲೆ ಅವ್ರ ಫೋಟೋ ಇಟ್ಟು ಮೆರವಣಿಗೆ ಮಾಡಿ. ಇವ್ರದ್ದೊಂದು ವಿಶೇಷವಾಗಿರುತ್ತೆ, ಸಂಗೀತಯುಕ್ತ. ಸಂಗೀತದ ಒಂದು ಎಂಟು ಜನದ ಒಂದು ಬ್ಯಾಚ್ ಇದೆ. ಕರ್ನಾಟಕದಲ್ಲೆಲ್ಲ ಎಲ್ಲೇ ರಾಜ್ಯದಾದ್ಯಂತ ನಡೆದು ಸುತ್ತವ ಬೇರೆ ಕಡೆ ನಮಗೆ ಗೊತ್ತಿಲ್ಲ. ಕರ್ನಾಟಕದ ಲೆಕ್ಕದಲ್ಲಿ ಒಂದು ಬ್ಯಾಚ್ ಇದೆ ಬೆಂಗಳೂರಲ್ಲಿ, ಇವ್ರಿಗೋಸ್ಕರನೇ ಹೋಗ್ತಾರೆ, ತಯಾರಿ ಆಗ್ತಾರೆ. ಒಂದು ಹತ್ತು ಜನದ ಬ್ಯಾಚ್ ಇದೆ, ಅದರಲ್ಲಿ ಎಂಟು ಜನ ಸಂಗೀತ ಏನು ನಡೆಯುತ್ತೆ ಮೂರು ಮೂರುವರೆ ಗಂಟೆ ಪೂಜೆ ಕಾರ್ಯಕ್ರಮ ಪ್ರಾರಂಭದಿಂದ ಕೊನೆವರೆಗೂ ಸಂಗೀತದಲ್ಲೇ ಇರುತ್ತೆ. ಇವ್ರದ್ದು ವಿಶೇಷ ಆರತಿ ಅಂತ ನಿಜಕ್ಕೂ ಸುತ್ತ ನೋಡಬೇಕು, ವಾರಣಾಸಿಗೆ ನೋಡೋದು ಬೇಡ, ಅಷ್ಟು ಪ್ರಾಮುಖ್ಯತೆ ಇದೆ ಇದಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ. ಎಲ್ಲದೂ ಚೆನ್ನಾಗಿರುತ್ತೆ. ಅದು ಇದರಲ್ಲಿ ಸ್ವಲ್ಪ ಇದರಲ್ಲಿ ಒಂದು ವಿಶೇಷ. ಇದು ನಮಗೆಲ್ಲರೂ ಸುತ್ತ ನಾವು ಒಂದು ಬಾರಿ ನೋಡಿದ್ದು, ಅದಕ್ಕೆ ಮಾಡಲೇಬೇಕು ಅನ್ನೋ ತೀರ್ಮಾನದಿಂದ ಮಾಡ್ತಾ ಇದ್ದೀವಿ.